Praise the Lord, hallelujah. ಪ್ರೀತಿಯ ದೇವ ಜನರೇ, ಈ ಮುಂಚಿನ ವೇಳೆಯಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಆತನ ವಾಕ್ಯವನ್ನು ಧ್ಯಾನ ಮಾಡೋದಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತಿದ್ದೇನೆ. ಪ್ರಿಯರೇ, ಬನ್ನಿ, ಈ ದಿನ ಆತನ ವಾಕ್ಯವನ್ನು ಧ್ಯಾನಿಸಿ ಈ ದಿನವನ್ನು ಪ್ರಾರಂಭಿಸಿ ಈ ದಿನವೆಲ್ಲ ನಮ್ಮ ಜೊತೆಯಲ್ಲಿ ಇರುವಾಗೆ ನಾವು ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿಯ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ತಿಮೋತಿಯವರಿಗೆ ಬರೆದ ಮೊದಲನೇ ಪತ್ರಿಕೆ ಆರನೇ ಅಧ್ಯಾಯ ಅದರ ಹನ್ನೆರಡನೇ ವಚನ ಹೀಗೆ ಹೇಳ್ತದೆ. ಪ್ರಿಯರೇ, ಕ್ರಿಸ್ತ ನಂಬಿಕೆಯುಳ್ಳವರು ಮಾಡತಕ್ಕ ಶ್ರೇಷ್ಠ ಹೋರಾಟವನ್ನು ಮಾಡು, ನಿತ್ಯ ಜೀವವನ್ನು ಹಿಡಿದುಕೋ, ಅದಕ್ಕಾಗಿಯೇ ದೇವರು ನಿನ್ನನ್ನು ಕರೆದನು ಮತ್ತು ನೀನು ಅನೇಕ ಸಾಕ್ಷಿಗಳ ಮುಂದೆ ಒಳ್ಳೆ ಪ್ರತಿಜ್ಞೆಯನ್ನು ಮಾಡಿದ್ದೀಯಲ್ಲ. ಹಲ್ಲೆಲೂಯಾ. ಪ್ರೀತಿಯ ದೇವ ಜನರೇ, ಇವತ್ತು ಕ್ರೈಸ್ತರಾದ ನಮಗೆ ಅಥವಾ ಕ್ರೈಸ್ತರ ಅಲ್ಲದೆ ಇರತಕ್ಕಂಥ ಜನರಿಗೆ ಕೂಡ ಕರ್ತನು ಕೈಚಾಚಿ ಕರೆಯುವುದು ಏನಂದರೆ, ನಂಬಿಕೆ ಉಳ್ಳವರಾಗಿ, ಕ್ರಿಸ್ತನ ನಂಬಿಕೆ ಉಳ್ಳವರಾಗಿ ಜೀವಿಸ್ರಿ ಎಂಬುದಾಗಿ ಕರ್ತನು ಆಹ್ವಾನಿಸ್ತಿದ್ದಾನೆ. ಪ್ರಿಯರೇ, ಕ್ರಿಸ್ತ ನಂಬಿಕೆ ಉಳ್ಳವರು ಮಾಡತಕ್ಕ ಶ್ರೇಷ್ಠ ಹೋರಾಟ. ಇವತ್ತು ನಮಗ ಕ್ರೈಸ್ತರ ಆದವ್ರಿಗೂ ಸರಿ, ಕ್ರೈಸ್ತರ ಅಲ್ಲದವ್ರಿಗೂ ಸರಿ, ಜೀವನದಲ್ಲಿ ಅನೇಕ ಹೋರಾಟಗಳಿದ್ದಾವೆ. ಅನೇಕ ವಿಧವಾದಂಥ ಅವರದೇ ಆದಂಥ ಹೋರಾಟಗಳು ಜೀವನದಲ್ಲಿ ಅನೇಕ ವಿಧ ವಿಧವಾದ ರೀತಿಯಲ್ಲಿ ಹೋರಾಟಗಳಿದ್ದಾವೆ. ಆದರೆ ನಾವು ಯಾವ ಹೋರಾಟ, ಕ್ರೈಸ್ತರಾದ ನಾವು ಯಾವ ಹೋರಾಟ ಮಾಡ್ತಿದ್ದೀವಿ, ಯಾರ ಮೇಲೆ ಹೋರಾಟ, ನಮ್ಮ ಹೋರಾಟ? ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಶ್ರೇಷ್ಠ ಹೋರಾಟ ಅಂದರೆ ಉನ್ನತವಾದ ಹೋರಾಟ, ಮಹಿಮೆ ಉಳ್ಳ ಹೋರಾಟ ಅಥವಾ ಬೆಲೆ ಉಳ್ಳತಕ್ಕಂಥ ಹೋರಾಟ. ಈ ಹೋರಾಟವನ್ನು ಮಾಡು ಎಂಬುದಾಗಿ ದೇವರ ವಾಕ್ಯ ಇಲ್ಲಿ ಹೇಳ್ತದೆ. ಪ್ರಿಯರೇ, ಯಾಕೆ ನಾವು ಹೋರಾಟ ಮಾಡಬೇಕು? ಶ್ರೇಷ್ಠವಾದ ಹೋರಾಟ ಯಾವುದಕ್ಕಾಗಿ ಮಾಡಬೇಕು ಎಂಬುದಾಗಿ ನೋಡಿದರೆ, ನಿತ್ಯ ಜೀವವನ್ನು ಹಿಡಿದುಕೊಳ್ಳುವುದಕ್ಕಾಗಿ. ಪ್ರಿಯ ದೇವಜನರೇ, ನಮಗೆ ನಿತ್ಯ ಜೀವ ಅನ್ನತಕ್ಕಂಥದ್ದು ದೇವರು ಕೊಟ್ಟ ನಿರೀಕ್ಷೆ. ಆ ನಿರೀಕ್ಷೆ ಇಟ್ಕೊಂಡು ನಾವು ಇವತ್ತು ಜೀವಿಸ್ತಿದ್ದೀವಿ. ನಿತ್ಯ ಜೀವ ನಮಗಿದೆ, ನಿರಂತರಕ್ಕೂ ಜೀವಿಸ್ತೀವಿ.
ನಿತ್ಯ ನಿರಂತರವಾಗಿಯೂ ಯೇಸುಸ್ವಾಮಿ ಒಟ್ಟಿಗೆ ಜೀವಿಸ್ತೀವಿ ಎಂಬ ನಿರೀಕ್ಷೆ ನಮಗೆ ಕೊಡಲ್ಪಟ್ಟಿದೆ. ಆದರೆ ಈ ಲೋಕದಲ್ಲಿ ನಾವು ಇರಬೇಕಾದ್ರೆ ಶ್ರೇಷ್ಠವಾದ ಹೋರಾಟ ಅದಕ್ಕಾಗಿ ಮಾಡಬೇಕೆಂಬುದಾಗಿ ಇಲ್ಲಿ ಸತ್ಯವೇದ ನಮಗೆ ಬೋಧಿಸುವಂಥದ್ದಾಗಿದೆ ಪ್ರಿಯರೇ. ಅಷ್ಟು ಮಾತ್ರ ಅಲ್ಲ ಪ್ರಿಯರೇ, ದೇವರು ನಮ್ಮನ್ನು ಕರೆದ ಉದ್ದೇಶ ಏನು, ಯಾತಕ್ಕಾಗಿ ಕರೆದಿದ್ದಾನೆ, ನಮ್ಮನ್ನೇ ಯಾಕೆ ಕರೆದಿದ್ದಾನೆ ಎಂಬುದಾಗಿ ನೋಡೋದಾದರೆ ಪ್ರಿಯರೇ, ಅದಕ್ಕಾಗಿ ದೇವರು ನಿನ್ನನ್ನು ಕರೆದನು ಮತ್ತು ನೀನು ಅನೇಕ ಸಾಕ್ಷಿಗಳ ಮುಂದೆ ಒಳ್ಳೆ ಪ್ರತಿಜ್ಞೆಯನ್ನು ಮಾಡಿದೆಯಲ್ಲ. ಅನೇಕ ಸಾಕ್ಷಿಗಳ ಮುಂದೆ ಒಳ್ಳೆ ಪ್ರತಿಜ್ಞೆ, ಪ್ರತಿಜ್ಞೆ ಅಂದರೆ ಒಡಂಬಡಿಕೆ ಅನ್ಬೋದು, ಅಥವಾ ನಾನು ಇದನ್ನು ಮಾಡ್ತೀನಿ ಎಂಬುದಾಗಿ ದೃಢವಾದಂಥ ಒಂದು ಪ್ರಾಮಿಸ್ ಅಥವಾ ಒಂದು ಆಜ್ಞೆ ಮಾಡೋದಿರ್ಬೋದು ಇರ್ಬೋದು ಪ್ರಿಯರೇ. ಆದರೆ ದೇವರ ವಾಕ್ಯ ಹೇಳ್ತದೆ, ಪ್ರತಿಜ್ಞೆ ಅನ್ನೋದು ಬಹಳ ಪ್ರಾಮುಖ್ಯ. ನಾವು ಏನು ಮಾಡಿದ್ರೂ ಅದರಲ್ಲಿ ದೇವರಿಗೆ ಮಹಿಮೆ ಉಂಟಾಗಬೇಕೆಂದು ದೇವರು ಬಯಸ್ತಾನೆ. ಇವತ್ತು ನಮ್ಮ ನಂಬಿಕೆಯಲ್ಲೂ ಸರಿ, ನಮ್ಮ ಹೋರಾಟದಲ್ಲೂ ಸರಿ, ಮತ್ತು ನಾವು ಮುಂದಿನ ಜೀವಿತವನ್ನು ಜೀವಿಸೋದು ಸರಿ, ಎಲ್ಲವನ್ನು ದೇವರ ಮಹಿಮೆಗಾಗಿ ಜೀವಿಸಬೇಕು, ದೇವರ ಮಹಿಮೆಗಾಗಿ ನಾವು ಪರಿಪಾಲಿಸಬೇಕೆಂಬುದಾಗಿ ಯೇಸು ಸ್ವಾಮಿ ಆಶಿಸ್ತಿದ್ದಾನೆ ಪ್ರಿಯರೇ. ಆದರೆ ಇವತ್ತು ಅನೇಕರು ಈ ಒಂದು ಅಂಶಗಳನ್ನು ಬಿಟ್ಟು ಅನೇಕರು ಅಪನಂಬಿಗಸ್ತರಿಗೂ ಅವನೀತಿಯಲ್ಲಿಯೂ ಅನೇಕ ವಿಧವಂತ ಕೆಟ್ಟತನದಲ್ಲಿ ಕೆಟ್ಟ ಜೀವಿತಕ್ಕಾಗಿ ಸುಮ್ ಸುಮ್ಮನೆ ಹೋರಾಟ ಮಾಡ್ತಾರೆ. ಸುಮ್ ಸುಮ್ಮನೆ ಹೋರಾಟ, ಯಾವ ಉಪಯೋಗವಿಲ್ಲದಂಥ ಹೋರಾಟಗಳನ್ನು ಮಾಡ್ತಿದ್ದಾರೆ ಪ್ರಿಯರೇ. ಆದರೆ ದೇವರ ಮಕ್ಕಳಾದ ನಮಗೆ ಒಂದು ವಾಗ್ದಾನವಾದಂಥ ಹೋರಾಟ ಇದೆ. ಆ ಹೋರಾಟವನ್ನು ಮಾಡಿ ನಿತ್ಯ ಜೀವವನ್ನು ಪಡ್ಕೊಳ್ಬೇಕೆಂದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ನಮ್ಮ ಜೀವಿತದಲ್ಲಿ ಅನೇಕ ಹೋರಾಟಗಳಿದ್ದರೂ ಅದು ಕರ್ತನ ಸಮ್ಮುಖದಲ್ಲಿ ಅಥವಾ ಕರ್ತನ ಪಾದದ ಅಡಿಯಲ್ಲಿ ಇಟ್ಟು ಆ ಎಲ್ಲ ಹೋರಾಟಗಳಲ್ಲಿ ಜಯ ಕೊಡುವಾಗೆ ನಾವು ಪ್ರಾರ್ಥಿಸಬೇಕು ಪ್ರಿಯರೇ. ಯಾಕಂದರೆ ದೇವರು ಎಲ್ಲ ವಿಷಯಗಳಲ್ಲಿ ಜಯ ಕೊಡಲು ಶಕ್ತನಾಗಿದ್ದಾನೆ. ನಾವು ಅನೇಕ ಸಮಯದಲ್ಲಿ ನಮ್ಮ ಸ್ವಂತ ಬಲದಿಂದ, ಸ್ವಂತ ಜ್ಞಾನದಿಂದ, ಸ್ವಂತ ಶಕ್ತಿಯಿಂದ, ಸ್ವಂತ ಬುದ್ಧಿಯಿಂದ ನಾವು ಹೋರಾಟ ಮಾಡಲಿಕ್ಕೆ ಹೋಗ್ತೀವಿ ಕೆಲವೊಂದು ಶಕ್ತಿಗಳ ಮೇಲೆ. ಆದರೆ ಅದು ಆಗೋದಿಲ್ಲ ಪ್ರಿಯರೇ. ದೇವರ ಸಹಾಯ ನಮಗೆ ಬಹಳ ಪ್ರಾಮುಖ್ಯ. ದೇವರ ಶಕ್ತಿ ನಮಗೆ ಬಹಳ ಪ್ರಾಮುಖ್ಯ. ದೇವರು ದಯಪಾಲಿಸುವಂತಹ ಸರ್ವಾಯುಧಗಳು ನಮಗೆ ಬಹಳ ಪ್ರಾಮುಖ್ಯ. ಅದನ್ನು ಹೊಂದಿಕೊಂಡು ನಾವು ಹೋರಾಟ ಮಾಡಬೇಕು. ಇಹಲೋಕದ ಅನೇಕ ಜನರ ಮಧ್ಯದಲ್ಲಿ, ಶಕ್ತಿಗಳ ಮಧ್ಯದಲ್ಲಿ ಹೋರಾಟ ಮಾಡಿ ಜಯವೀರರಾಗಬೇಕೆಂಬುದಾಗಿ ದೇವರು ಬಯಸ್ತಾನೆ ಪ್ರಿಯರೇ. ಹಾಗಾಗುವಂತೆ ಈ ದಿನವೆಲ್ಲ ನಮ್ಮ ಜೊತೆಲಿದ್ದು ನಮ್ಮನ್ನು ಕಾಯುವಾಗೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚೋಣ. ಪರಿಶುದ್ಧನು ಪರಮ ಪವಿತ್ರಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ. ರಕ್ಷಕ, ಶ್ರೇಷ್ಠ ಹೋರಾಟವನ್ನು ನೀವು ಮಾಡಿರಿ ಎಂದಾಗಿ ಹೇಳಿದ ನನ್ನ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಯಾರೆಲ್ಲ ಇವತ್ತು ಸ್ವಾಮಿ ಈ ವಾಕ್ಯವನ್ನು ಕರ್ತನೆ ಕೇಳಿಸಿಕೊಳ್ತಾರೋ, ಈ ವಾಕ್ಯವನ್ನು ಧ್ಯಾನ ಮಾಡ್ತಾರೋ, ಅವರೆಲ್ಲರ ಜೊತೆಲಿ ನೀವಿದ್ದ ಸ್ವಾಮಿ ಕರ್ತನೆ ಅವರಿಗೆ ಒಂದು ನಿರೀಕ್ಷೆ, ಬಲವಾದ ಒಂದು ನಂಬಿಕೆ ಕರ್ತನೆ, ಹೋರಾಟದಲ್ಲಿ ಜಯವನ್ನು ಅನುಗ್ರಹಿಸಿಕೊಡಬೇಕಾಗಿ ಕೇಳಿಕೊಳ್ತೀನಿ ಸ್ವಾಮಿ. ನಿತ್ಯ ಜೀವವನ್ನು ಕರ್ತನೆ ಪಡೆದುಕೊಳ್ಳೋದಕ್ಕಾಗಿ ಸ್ವಾಮಿ ಈ ಲೋಕದಲ್ಲಿ ಪ್ರಯಾಸ ಪಡುವಾಗೆ ಪ್ರತಿಯೊಬ್ಬರನ್ನು ಸಿದ್ಧಪಡಿಸಬೇಕಾಗಿ ಕೇಳಿಕೊಳ್ತೀನಿ ಸ್ವಾಮಿ. ಬೇರೆ ಯಾವುದಕ್ಕೆ ನಾವು ಪ್ರಯಾಸ ಪಟ್ಟರು ಅದೆಲ್ಲ ವ್ಯರ್ಥ ಎಂದಾಗಿ ಪ್ರತಿಯೊಬ್ಬನು ತಿಳಿದುಕೊಂಡು ಕರ್ತನೆ ನಿತ್ಯ ಜೀವಕ್ಕಾಗಿ ಮಾತ್ರ ಪ್ರಯಾಸ ಪಡುವಾಗೆ ಕರ್ತನೆ ಪರಲೋಕದ ಎಲ್ಲ ಆಶೀರ್ವಾದಗಳನ್ನು ಒಬ್ಬೊಬ್ರಿಗೂ ದಯಪಾಲಿಸಬೇಕಾಗಿ ಕೇಳಿಕೊಳ್ತೀನಿ ಅಜ್ಜ. ಆಶೀರ್ವಾದ ಮಾಡಿ ಮಹಿಮೆ ಒಂದ್ರಿಂದ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಆಶೀರ್ವಾದ ಮಾಡಲಿ. ಹೆಚ್ಚು ಈ ವಾಕ್ಯಗಳನ್ನು ಓದ್ರಿ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. God bless you.